கேஸ்ரி சாவுடைய கே நியாரோ ஏன் अधिकार आहे ನಿಮಗೆ गार इंस्पेक्टर्स को डिटो यु आर इंस्पेक्टर ए बੰधरी यार इंस्पेक्टर बੰதிರೋ கேஸ்ரி சாவுन ತಕೊಂಡ ಹೋಗಬರ್ತ ಅಂತ ಹೇಳಿದೆ ಕಾನೂನು ಗಾಂಧಿ ಗಾಂಧೀ ತೋ ಇವತ್ತು ಬಟ್ಟೆಗಳು ಕೀಚಾಳವರಿಂದ ಅವರು ಸಾಬಣ್ಣರ ಇತ್ತು ಅಲ್ಲ ಅದನ್ನ ಚೆಕ್ ಮಾಡ್ತಾರೆ ಅದಿಲ್ಲ 50 साल벌 ಬಂದಿದೆ ಸರ್ ಅದು ಸ್ಟಾಕ್ ಮಾಡಿದ್ವಿ ನಮಗೆ ಬಿಜೆಪಿ ಸರ್ಕಾರ ನಾವು ಹಾಕೊಂಡ ತಕೊಂಡ ಹೋಗ್ತಾಯಿದೀವಿ ರೈಟಿಂಗ್ ಅಲ್ಲಿ ಇರೋ ತೋರಿಸಿ ಟ್ರೈಟಿಂಗ್ ತಗೊಂಡು ಹೋಗ್ಬಾರ್ದು ಅಲ್ಲೀಶ ತಗೊಂಡು ಆರ್ಡರ್ ಕೇಸರಿ ಶಾಂತ್ ತಗೊಂಡು ಹೋಗ್ಬಾರ್ದು ಯಾರಪ್ಪಿಜುವಲ್ ಹಾಕೊಂಡು ಹೇಳಿದ್ರೆ ಎಲ್ಲಿದೆ ಐದು ಮಂತ್ರ ಬಂದ್ರೆ ಶಾಸಕ ಕಾನೂನು ಮಾಡ್ ನಾವು ನಾವು ಪಾಲನೆ ಮಾಡೋದ್ ಮಾಡೋದ್ ಬಾಡೋದಿಲ್ಲ ಕಾನೂನು ತೋರಿಸಿ ಏನ್ ಅನ್ಕೊಂಡಿದ್ದೀರಿ ನೀವು